ವಿದ್ಯಾರ್ಥಿಗಳೇ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಢ ಅಕ್ಷರ ಕಾಗುಣಿತ ಮತ್ತು ಕಾಗುಣಿತ ಪದಗಳನ್ನು ನೋಡೋಣ. ಢ ಅ ಢ, ಢ ಅ ಢ, ಢ ಇ ಢಿ, ಢ ಇ ಢಿ. ನೋಡಿ, ಢಗೆ ಉ ಸ್ವರ ಸೇರಿ ಢ ಹು ಢು, ಢ ಊ ಢೂ ಕಾಗುಣಿತ, ಢ ರು ಢೃ, ಢ ಎ ಢೆ, ಢ ಎ ಢೇ, ಢ I ಢೈ, ಢ ಓ ಢೋ, ಢ ಓ ಢೋ, ಢ ಔ ಢೌ, ಢ ಅಂ ಢಂ, ಢ ಅಹ ಡಹ. ನೋಡಿ, ಢ ಅಕ್ಷರ ಕಾಗುಣಿತ ನೋಡಿದ್ವಿ. ಈಗ ಢ ಅಕ್ಷರ ಪದಗಳನ್ನು ನೋಡೋಣ. ಢ ಢಣ ಢಣ, ಢ ಢಣ ಢಣ, ಢ ಢಾಲು, ಢ ಢಕಾಯಿತಿ, ಢ ಢಕಾಯಿತಿ, ಢ ಢವಳ, ಢ ಢಿಕ್ಕಿ, ಢ ಢಾಮರ, ಢ ಢ ಢಾಕು, ಢ ಢಾಕು, ಢ ಢಣತ್ಕಾರ, ಢ ಢಣತ್ಕಾರ, ಢ ಢಕಾರ, ಢ ಢಕಾರ, ಢ ಢಾಕು ಢಾಕು, ಢ ಢಕ್ಕೆ. ಈಗ ಢ ಅಕ್ಷರ ಕಾಗುಣಿತ ಮತ್ತು ಪದಗಳನ್ನು ಎಲ್ಲವನ್ನು ಕೂಡ ರಿವೈಸ್ ಮಾಡ್ತಾ ಬರೋಣ. ಢ ಅ ಢ, ಢ ಆ ಕಾಗುಣಿತ ಢ, ಢ ಇ ಕಾಗುಣಿತ ಢೀ, ಢ ಇ ಕಾಗುಣಿತ ಢೀ, ಢ ಉ ಕಾಗುಣಿತ ಢು, ಢ ಉ ಢೂ. ನಂತರ ಢ ರು ಕಾಗುಣಿತ ಡ್ರು, ಢ ಎ ಕಾಗುಣಿತ ಢೆ, ಢ ಎ ಕಾಗುಣಿತ ಢೇ, ಢ I ಕಾಗುಣಿತ ಢೈ, ಢ ಓ ಕಾಗುಣಿತ ಢೋ, ಢ ಓ ಕಾಗುಣಿತ ಢೋ, ಢ ಔ ಕಾಗುಣಿತ ಢೌ, ಢ ಅಂ ಕಾಗುಣಿತ ಡಂ, ಢ ಅಹ ಕಾಗುಣಿತ ಢಹ. ನಂತರ ಪದಗಳನ್ನು ನೋಡೋಣ. ಢ ಢಣ ಢಣ, ಢ ಢಾಲು, ಢ ಢಕಾಯಿತಿ, ಢ ಢವಳ, ಢ ಟಿಕ್ಕಿ, ಢ ಢಾಮರ, ಢ ಢಾಕು, ಢ ಢಣತ್ಕಾರ, ಢ ಢಕಾರ, ಢ ಢಾಕು, ಢ ಢಕ್ಕೆ. ಇದಾಗಿದೆ ವಿದ್ಯಾರ್ಥಿಗಳೇ ಡ ಅಕ್ಷರ ಕಾಗುಣಿತ ಹಾಗೆಯೇ ಢ ಅಕ್ಷರ ಪದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ಹೊಸದೊಂದು ಅಕ್ಷರದೊಂದಿಗೆ, ಹೊಸದೊಂದು ಕಾಗುಣಿತವನ್ನು ಕಲಿಯೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.